ನನ್ನ ಮೇಲೆ ಕಲ್ಲು ಹೊಡೆದಿದ್ರು, ಪ್ರಿಂಟ್ ಸುಟ್ಟಾಕಿದ್ರು, ಕಷ್ಟಕಾಲದಲ್ಲಿ ರವಿಚಂದ್ರನ್ ಬೆನ್ನಿಗೆ ನಿಂತಿದ್ದ ಅಣ್ಣವರು. ವರನಟ ಡಾಕ್ಟರ್ ರಾಜ್ಕುಮಾರ್ ಮತ್ತು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕುಟುಂಬಗಳ ನಡುವೆ ಎಂಥ ಒಡನಾಟ ಇದೆ ಅನ್ನೋದು ಎಲ್ರಿಗೂ ಗೊತ್ತು. ರವಿಚಂದ್ರನ್ ತಂದೆ ಎನ್ ವೀರಸ್ವಾಮಿಯವರ ಕಾಲದಿಂದಲೂ ಈ ಒಡನಾಟ ಮುಂದುವರೆದುಕೊಂಡು ಬಂದಿದೆ. ಕೆಲವು ವರ್ಷಗಳ ಹಿಂದೆ ರವಿಚಂದ್ರನ್ ಹಂಚಿಕೊಂಡಿದ್ದ ಒಂದು ಘಟನೆ ಈ ಎರಡು ಕುಟುಂಬಗಳ ನಡುವೆ ಎಂಥ ಅನ್ಯೋನ್ಯತೆ ಇದೆ ಅನ್ನೋದಕ್ಕೆ ಸಾಕ್ಷಿ. ಅಷ್ಟಕ್ಕೂ ರವಿಚಂದ್ರನ್ ಹೇಳಿದ ಆ ಘಟನೆ ಯಾವ್ದು ಗೊತ್ತಾ? ಒಮ್ಮೆ ನಾನು ಏನೋ ಮಾತನಾಡದೇ ಇದ್ರು ನಾನು ಏನೋ ಮಾತನಾಡಿದ್ದೀನಿ ಅಂತ ಕ್ರಿಯೇಟ್ ಮಾಡ್ಕೋತಾರೋ ಏನೋ, ಒಟ್ನಲ್ಲಿ ಒಂದು ಕೆಟ್ಟ ಸಮಯ ಅಂತೂ ಬರುತ್ತೆ. ಆವಾಗ ನನ್ನ ಮೇಲೆ ಕಲ್ಲು ಹೊಡಿತಾರೆ, ಪ್ರಿಂಟ್ನೆಲ್ಲ ಸುಟ್ಟಾಕ್ತಾರೆ. ನಂದವಾಗ ತುಂಬಾ ಪಾಪ್ಯುಲರ್ ಸಮಯ. ಆಗ ನನ್ನ ತಂದೆಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಅವ್ರಿಗೆ ನನ್ನ ಮೇಲೆ ತುಂಬಾ ಪ್ರೀತಿ, ನಂಗಿಂತ ಅವರನ್ನ ನನ್ನಿಂದ ನೋಡೋಕಾಗ್ತಿರ್ಲಿಲ್ಲ. ನನ್ ಮಗನಿಗೆ ಏನೋ ಮಾಡ್ಬಿಡ್ತಾರೆ ಅನ್ನೋ ಆತಂಕ ಅವರಿಗೆ ಬಂದಿತ್ತು ಅಂತ ಹೇಳಿದ್ರು. ಇದಾದ್ಮೇಲೆ ಆಗ ಡಾಕ್ಟರ್ ರಾಜ್ಕುಮಾರ್ ಒಂದ್ ಪತ್ರ ಬರೀತಾರೆ. ಅವನು ಅಂಥವನಲ್ಲ ಅಂತ ನನ್ನ ಪರವಾಗಿ ಹೇಳ್ತಾರೆ. ಅದು ನನಗೆ ಸಿಕ್ಕ ಬೆಸ್ಟ್ ವಿಷಯ. ಏನಾಗಿದೆ ಅನ್ನೋದು ತಿಳಿಯೋ ಮೊದಲೇ ನನ್ನ ಬೆಂಬಲಕ್ಕೆ ಅವರು ಆವತ್ತು ಬಂದಿದ್ರು. ಇವತ್ತಿಗೂ ಒಂದು ಏನಾಯ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ, ನನಗೂ ಕೂಡ ಗೊತ್ತಿಲ್ಲ. ಆ ವಿಚಾರ ನನ್ಗೆ ಯಾವಾಗ್ಲೂ ಕಾಡ್ತಾ ಇತ್ತು ಅಂತ ರವಿಚಂದ್ರನ್ ಹೇಳ್ಕೊಂಡಿದ್ದಾರೆ. ನನ್ನ ಮೇಲೆ ಕಲ್ಲು ಹೊಡೆದಿದ್ರು, ಪ್ರಿಂಟ್ ಸುಟ್ಟಾಕಿದ್ರು, ಕಷ್ಟಕಾಲದಲ್ಲಿ ರವಿಚಂದ್ರನ್ ಬೆನ್ನಿಗೆ ನಿಂತಿದ್ದ ಅಣ್ಣವರು. ವರನಟ ಡಾಕ್ಟರ್ ರಾಜ್ಕುಮಾರ್ ಮತ್ತು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕುಟುಂಬಗಳ ನಡುವೆ ಎಂಥ ಒಡನಾಟ ಇದೆ ಅನ್ನೋದು ಎಲ್ರಿಗೂ ಗೊತ್ತು. ರವಿಚಂದ್ರನ್ ತಂದೆ ಎನ್ ವೀರಸ್ವಾಮಿಯವರ ಕಾಲದಿಂದಲೂ ಈ ಒಡನಾಟ ಮುಂದುವರೆದುಕೊಂಡು ಬಂದಿದೆ. ಕೆಲವು ವರ್ಷಗಳ ಹಿಂದೆ ರವಿಚಂದ್ರನ್ ಹಂಚಿಕೊಂಡಿದ್ದ ಒಂದು ಘಟನೆ ಈ ಎರಡು ಕುಟುಂಬಗಳ ನಡುವೆ ಎಂಥ ಅನ್ಯೋನ್ಯತೆ ಇದೆ ಅನ್ನೋದಕ್ಕೆ ಸಾಕ್ಷಿ. ಅಷ್ಟಕ್ಕೂ ರವಿಚಂದ್ರನ್ ಹೇಳಿದ ಆ ಘಟನೆ ಯಾವ್ದು ಗೊತ್ತಾ? ಒಮ್ಮೆ ನಾನು ಏನೋ ಮಾತನಾಡದೇ ಇದ್ರು ನಾನು ಏನೋ ಮಾತನಾಡಿದ್ದೀನಿ ಅಂತ ಕ್ರಿಯೇಟ್ ಮಾಡ್ಕೋತಾರೋ ಏನೋ, ಒಟ್ನಲ್ಲಿ ಒಂದು ಕೆಟ್ಟ ಸಮಯ ಅಂತೂ ಬರುತ್ತೆ. ಆವಾಗ ನನ್ನ ಮೇಲೆ ಕಲ್ಲು ಹೊಡಿತಾರೆ, ಪ್ರಿಂಟ್ನೆಲ್ಲ ಸುಟ್ಟಾಕ್ತಾರೆ. ನಂದವಾಗ ತುಂಬಾ ಪಾಪ್ಯುಲರ್ ಸಮಯ. ಆಗ ನನ್ನ ತಂದೆಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಅವ್ರಿಗೆ ನನ್ನ ಮೇಲೆ ತುಂಬಾ ಪ್ರೀತಿ, ನಂಗಿಂತ ಅವರನ್ನ ನನ್ನಿಂದ ನೋಡೋಕಾಗ್ತಿರ್ಲಿಲ್ಲ. ನನ್ ಮಗನಿಗೆ ಏನೋ ಮಾಡ್ಬಿಡ್ತಾರೆ ಅನ್ನೋ ಆತಂಕ ಅವರಿಗೆ ಬಂದಿತ್ತು ಅಂತ ಹೇಳಿದ್ರು. ಇದಾದ್ಮೇಲೆ ಆಗ ಡಾಕ್ಟರ್ ರಾಜ್ಕುಮಾರ್ ಒಂದ್ ಪತ್ರ ಬರೀತಾರೆ. ಅವನು ಅಂಥವನಲ್ಲ ಅಂತ ನನ್ನ ಪರವಾಗಿ ಹೇಳ್ತಾರೆ. ಅದು ನನಗೆ ಸಿಕ್ಕ ಬೆಸ್ಟ್ ವಿಷಯ. ಏನಾಗಿದೆ ಅನ್ನೋದು ತಿಳಿಯೋ ಮೊದಲೇ ನನ್ನ ಬೆಂಬಲಕ್ಕೆ ಅವರು ಆವತ್ತು ಬಂದಿದ್ರು. ಇವತ್ತಿಗೂ ಒಂದು ಏನಾಯ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ, ನನಗೂ ಕೂಡ ಗೊತ್ತಿಲ್ಲ. ಆ ವಿಚಾರ ನನ್ಗೆ ಯಾವಾಗ್ಲೂ ಕಾಡ್ತಾ ಇತ್ತು ಅಂತ ರವಿಚಂದ್ರನ್ ಹೇಳ್ಕೊಂಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.